ಸುಮಾರು ದಿನಗಳಿಂದ ನೀವು ಹಲವಾರು ಕಡೆ delimitation ಬಗ್ಗೆ ಕೇಳಿರ್ಬೋದು. ಅವಾಗ ನಿಮ್ಗೂ ಅನ್ಸಿರ್ಬೋದು, ಏನು ಈ delimitation ಅಂತ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ delimitation ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. Delimitation ಅಂದ್ರೆ ವಿಧಾನಸಭಾ ಮತ್ತು ಲೋಕಸಭಾ ಕ್ಷೇತ್ರಗಳನ್ನು ಪುನರ್ವಿಂಗಡಿಸೋದು. ಉದಾಹರಣೆಗೆ, ಒಂದು ಕ್ಷೇತ್ರದಲ್ಲಿ 5 ಲಕ್ಷ ಜನರಿದ್ದಾರೆ, ಇನ್ನೊಂದು ಕ್ಷೇತ್ರದಲ್ಲಿ 15 ಲಕ್ಷ ಜನರಿದ್ದಾರೆ. ಇದು ನ್ಯಾಯಸಮ್ಮತ ಅಲ್ಲ. ಹೀಗಾಗಿ ಪ್ರತಿ ಕ್ಷೇತ್ರದಲ್ಲಿ ಸಮಾನ ಜನಸಂಖ್ಯೆ ಇಡೋದು ಇದರ ಗುರಿಯಾಗೈತೆ. ಈ delimitation ನ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ, ನ್ಯಾಯವಾಗಿ ಪ್ರತಿನಿಧಿ ಆಯ್ಕೆ ಆಗ್ಬೇಕು, ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು, ಸರ್ಕಾರದ ಯೋಜನೆಗಳು ಸಮವಾಗಿ ತಲುಪಬೇಕು ಎಂಬುದು ಇದರ ಮುಖ್ಯ ಉದ್ದೇಶ. Delimitation ಏನಕ್ಕೆ ವಿವಾದಾತ್ಮಕವಾಗೈತೆ ಅಂದ್ರೆ, ಉತ್ತರ ಭಾರತದಲ್ಲಿ ಜನಸಂಖ್ಯೆ ವೇಗವಾಗಿ ಹೆಚ್ಚಾಗ್ತೈತೆ. ಅದೇ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ನಿಯಂತ್ರಣ ಮಾಡಿ ಉತ್ತಮ ಆಡಳಿತ ನೀಡಿವೆ. Delimitation ಆಧಾರವಾಗಿ ಜನಸಂಖ್ಯೆ ಎಣಿಕೆಯನ್ನು ತೆಗೆದುಕೊಳ್ಳೋದಾದ್ರೆ, ದಕ್ಷಿಣ ರಾಜ್ಯಗಳು ಜನಸಂಖ್ಯೆ ಕಡಿಮೆ ಇರುವ ಕಾರಣ ಹೆಚ್ಚು ಕ್ಷೇತ್ರ ಕಳೆದುಕೊಳ್ಳಬಹುದು. ಅದೇ ಉತ್ತರ ರಾಜ್ಯಗಳು ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲಬಹುದು. ಇದರ ಫಲಿತಾಂಶ ದಕ್ಷಿಣ ಭಾರತದ ಧ್ವನಿ ಸಂಸತ್ತಿನಲ್ಲಿ ಕಡಿಮೆಯಾಗುತ್ತದೆ. ಸಾಮಾಜಿಕ ಪ್ರಜ್ಞೆಯಿಂದ ಕೆಲಸ ಮಾಡಿದ ರಾಜ್ಯಗಳಿಗೆ ಇದು ರಾಜಕೀಯ ಅನ್ಯಾಯ ಎಂದು ಕೆಲವರು ಇದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಭಾರತದಲ್ಲಿ delimitation ಕೊನೆಯದಾಗಿ 1971ರಲ್ಲಿ ಜಾರಿಯಾಗಿತ್ತು. ಅದಾದ ನಂತರ 2002ರಲ್ಲಿ ಪ್ರಯತ್ನಿಸಿ ಇದನ್ನು ನಿಲ್ಲಿಸಲಾಗಿತ್ತು. ಆದರೆ ಈಗ 2026ರ ನಂತರ ಮತ್ತೆ delimitation ಪ್ರಕ್ರಿಯೆ ನಡೆಯಬಹುದು ಅಂತ ಹೇಳಲಾಗಿದೆ. ಇದಕ್ಕೆ ಈಗಾಗಲೇ ಚರ್ಚೆಗಳು ಆರಂಭವಾಗಿವೆ. ದಕ್ಷಿಣ ರಾಜ್ಯಗಳ ಆತಂಕ ಏನು ಅಂದ್ರೆ, ದಕ್ಷಿಣ ರಾಜ್ಯಗಳು ಹೆಚ್ಚು ಜನಸಂಖ್ಯೆ ನಿಯಂತ್ರಣ ಮಾಡಿವೆ. ಆದರೆ delimitation ಮಾಡಿದರೆ ಅವುಗಳು ಕ್ಷೇತ್ರಗಳನ್ನು ಕಳೆದುಕೊಳ್ಳಬಹುದು. ಇದರರ್ಥ ಹೆಚ್ಚು ಅಭಿವೃದ್ಧಿ ಮಾಡಿದ ರಾಜ್ಯಗಳು ಹೆಚ್ಚು ದಂಡ ಹೊರುವ ಪರಿಸ್ಥಿತಿ ಬಂದಂತಾಗುತ್ತದೆ. Delimitation ಅನ್ನೋದು ಸಹಜವಾದ ಪ್ರಕ್ರಿಯೆ. ಆದರೆ ಎಷ್ಟು ನ್ಯಾಯವಾಗಿ ಇದು ನಡೆಯುತ್ತೋ ಅನ್ನೋದು ಮುಖ್ಯ. ಉದಾಹರಣೆಗೆ, ಇವಾಗ ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಸದಸ್ಯರಿದ್ದಾರೆ. ಆದರೆ ಅದು ಸರಿಸುಮಾರು 130ಕ್ಕೆ ತಲುಪಬಹುದು. ಬಿಹಾರಲ್ಲಿ ಪ್ರಸ್ತುತ 40 ಲೋಕಸಭಾ ಸದಸ್ಯರಿದ್ದಾರೆ. ಆದರೆ ಅದು ಸರಿಸುಮಾರು 60ಕ್ಕೆ ತಲುಪಬಹುದು. ರಾಜಸ್ಥಾನಲ್ಲಿ 25 ಲೋಕಸಭಾ ಸದಸ್ಯರಿದ್ದಾರೆ. ಅದು 35ರಿಂದ 40ಕ್ಕೆ ತಲುಪಬಹುದು. ಹೀಗೆ ಹಲವಾರು ಉತ್ತರ ರಾಜ್ಯಗಳಲ್ಲಿ ಲೋಕಸಭಾ ಸದಸ್ಯರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗೆ ಇನ್ನೊಂದು ಕಡೆ ದಕ್ಷಿಣ ರಾಜ್ಯಗಳಲ್ಲಿ ಲೋಕಸಭಾ ಸದಸ್ಯರ ಸಂಖ್ಯೆ ಕಳೆದುಕೊಳ್ಳುವ ಮತ್ತು ಹೆಚ್ಚಾಗದೇ ಇರುವ ಸಾಧ್ಯತೆ ಇದೆ. ಉದಾಹರಣೆಗೆ, ಪ್ರಸ್ತುತ ಕೇರಳದಲ್ಲಿ 20 ಲೋಕಸಭಾ ಸದಸ್ಯರಿದ್ದಾರೆ. ಅದು 15ರಿಂದ 18ಕ್ಕೆ ಬರಬಹುದು. ಕರ್ನಾಟಕದಲ್ಲಿ 28 ಲೋಕಸಭಾ ಸದಸ್ಯರಿದ್ದಾರೆ. ಅದು 25ಕ್ಕೆ ಇಳುವ ಸಾಧ್ಯತೆ ಇದೆ. ಹಾಗೆಯೇ ಆಂಧ್ರದಲ್ಲೂ ಸಹ 25 ಲೋಕಸಭಾ ಸದಸ್ಯರ ಸಂಖ್ಯೆ 20ರಿಂದ 22ಕ್ಕೆ ಇಳುವ ಸಾಧ್ಯತೆ ಇದೆ ಎಂದು ಹಲವಾರು ರಾಜಕೀಯ ತಜ್ಞರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಚಾರ್ಟ್ ಅನ್ನು ನೋಡಿದರೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತಿದೆ, ಇದು ಸೌತ್ ಇಂಡಿಯಾ ಮತ್ತು ನಾರ್ತ್ ಇಂಡಿಯಾ ನಡುವೆ ತುಂಬಾ ಅಸಮಾನತೆಯನ್ನು ಸೃಷ್ಟಿಸುತ್ತಿದೆ ಎಂದು. ಮುಂದೆ ಏನಾಗುತ್ತದೋ ಕಾದ್ ನೋಡ್ಬೇಕು. ಇದೇ ತರ ಹೆಚ್ಚಿನ ವಿಡಿಯೋಗೋಸ್ಕರ Philos FACToryನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.